ಮಂಡ್ಯ ಜಿಲ್ಲೆಯ bjp ಜಿಲ್ಲಾಧ್ಯಕ್ಷರು ಡಾಕ್ಟರ್ ಇಂದಿರೇಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಶುಭಾಶಯ ಕೋರುತ್ತಿರುವವರು ಶಿವಕುಮಾರ್ ಕೆಂಪಯ್ಯ, ಮಾಜಿ ನಗರ ಸದಸ್ಯರು, ವಾರ್ಡ್ ನಂಬರ್ 18, ಭಾರತೀಯ ಜನತಾ ಪಾರ್ಟಿ, ಮಂಡ್ಯ ನಗರ. ಶ್ರೀ ಅಶೋಕ್ ಜೈರಾಮ್, ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷರು, ಭಾರತೀಯ ಜನತಾ ಪಾರ್ಟಿ, ಮಂಡ್ಯ ಜಿಲ್ಲೆ. ಸಿದ್ದರಾಮಯ್ಯ, ಮಾನ್ಯ ರಾಜ್ಯ ಕಾರ್ಯಕಾರಿಣಿ ಸದಸ್ಯರು, bjp.
ವೇದಿಕೆಯಲ್ಲಿ ನನ್ನ ಜೊತೆ ಇರ್ತಕ್ಕಂಥ ನಮ್ಮ ಎಲ್ಲ ಮಾಧ್ಯಮದ ತಂಡದ ಎಲ್ಲ ನಮ್ಮ ಪಕ್ಷದ ಹಿರಿಯರೇ, ಆತ್ಮೀಯ ಪತ್ರಿಕಾ ಬಂಧುಗಳೇ, ನಿನ್ನೆ ಈ ದೇಶದ CAG ಕರ್ನಾಟಕದ ರಾಜ್ಯ ಸರ್ಕಾರದ ಏನೆಲ್ಲ ನೀತಿ ನಿರೂಪಣೆಯಿಂದ ರಾಜ್ಯ ಒಂದು ರೀತಿ ಹಿನ್ನಡೆ ಆಗ್ತಿದೆ ಅಂತಕ್ಕಂಥ CAG ರಿಪೋರ್ಟ್ನಲ್ಲಿ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದೆ. ಕಾಂಪ್ಟ್ರೋಲರ್ ಆಡಿಟರ್ ಜನರಲ್ ಅವರು ಏನು ಕರ್ನಾಟಕ ಯಾವ ಹಾದಿಯಲ್ಲಿ ಹೋಗಬೇಕಾಗಿದೆ ಆ ಹಾದಿಯಲ್ಲಿ ಹೋಗ್ತಾ ಇಲ್ಲ, ಅನಾವಶ್ಯಕ ಗ್ಯಾರಂಟಿ ಅನ್ನೋ ಒಂದು ಇದನ್ನೇ ನಾನ್ ಪ್ಲ್ಯಾನಿಂಗ್ ಹೋಗ್ಬಿಟ್ಟು ಕರ್ನಾಟಕ ಬಹು ಹಿನ್ನಡೆ ಆಗ್ತಾ ಇರೋವಂಥದ್ದು ಬೆಳವಣಿಗೆ ಅಂತೇಳಿ. ತಮಗೆಲ್ಲ ತಿಳಿದಂಗೆ ಕರ್ನಾಟಕ ಈ ದೇಶದ ಅತ್ಯಂತ ಒಂದು ಸದೃಢವಾದಂಥ ಆರ್ಥಿಕ ಶಕ್ತಿಯನ್ನಿರ್ತಕ್ಕಂಥ ಒಂದು ರಾಜ್ಯ. ಈ ರಾಜ್ಯದ ನಮ್ಮ ಸರ್ಕಾರದ ಅವಧಿ ಒಳಗಡೆ ಸನ್ಮಾನ್ಯ ಬೊಮ್ಮಾಯಿಯವರದಲ್ಲಿ 1 ಟ್ರಿಲಿಯನ್ ಎಕಾನಮಿಯ ರಾಜ್ಯವನ್ನಾಗಿ ಮಾಡಬೇಕು ಅಂತೇಳಿ ನಾವು ನೀಲಿ ನಕ್ಷೆಯನ್ನು ಮಾಡಿದ್ವಿ. ಆದರೆ ಈ ಸರ್ಕಾರ ರಾಜ್ಯದ ಅಭಿವೃದ್ಧಿಗೆ ಏನು ಬಂಡವಾಳ ಹಾಕಬೇಕಾಗಿತ್ತು, ಆ ಬಂಡವಾಳನೇ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟನ್ನೇ ಏನು ಶೇಕಡ 16ರಿಂದ ತೆಗೆದು ಶೇಕಡ 11ಕ್ಕೆ ತಂದಿರ್ತಕ್ಕಂಥದ್ದು. ಒಂದು ರಾಜ್ಯ ಬಂಡವಾಳ ಇಲ್ಲದೆ ಹೇಗೆ ಅಭಿವೃದ್ಧಿ ಆಗುತ್ತೆ? ನಮಗೆಲ್ಲ ಗೊತ್ತಿದೆ, ಕೆಪೆಕ್ಸ್ ವ್ಯಾಲ್ಯೂ ಅಂತ ಕರೀತಾರೆ. ಆ ಕೆಪೆಕ್ಸ್ ವ್ಯಾಲ್ಯೂ ಅಂತಂದರೆ ಈಗ ನಾವೇನಾರು ಬಂಡವಾಳ ಹಾಕಿದ್ರೆ 7 ವರ್ಷ ಆದ ನಂತರ ಅದು ಡಬ್ಬಲ್ ಆಗುತ್ತೆ. ಇವತ್ತು ಕರ್ನಾಟಕ ರಾಜ್ಯದ ಆರ್ಥಿಕ ಸ್ಥಿತಿ ಎಷ್ಟು ಅಧೋಗತಿಗೆ ಇಳಿದಿದೆ ಅಂದರೆ ಈ CAG ವರದಿ ಮುಖಾಂತರ ನಮಗೆ ಬಹಿರಂಗ ಆಗತ್ತೆ, ತಿಳಿಯುತ್ತೆ. ಇಷ್ಟು ಸದೃಢವಾದಂಥ ಆರ್ಥಿಕ ಶಕ್ತಿ ಇರ್ತಕ್ಕಂಥ ರಾಜ್ಯವನ್ನು ಮತ್ತೆ 20 ವರ್ಷಕ್ಕೆ ಹಿಂದುಗಡೆ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ಈ congress ಸರ್ಕಾರ ಮಾಡಿರುವಂಥದ್ದು ಈ ವರದಿಯಲ್ಲಿ ಸ್ಪಷ್ಟ ಕಾಣುತ್ತೆ. ಕರ್ನಾಟಕದ ಒಟ್ಟು ಸಾಲ ಇವತ್ತು 8,40,000 ಕೋಟಿ ರೂಪಾಯಿ. ಕಳೆದ 2 ವರ್ಷಗಳಲ್ಲೇ 2 ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ. ನಮ್ಮನ್ನು ನಿನ್ನೆ ಪ್ರಿಯಾಂಕಾ ಖರ್ಗೆರವರು ಮೋದಿಯವರನ್ನು ಪ್ರಶ್ನೆ ಮಾಡಿದ್ದಾರೆ, ನೀವು 10 ವರ್ಷದಲ್ಲಿ 130 ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿಲ್ವಾ ಅಂತೇಳಿ. ಹೌದು, ನಾವು ಸಾಲ ಮಾಡಿದ್ದೀವಿ. ನಾವು ಸಾಲ ಮಾಡಿರ್ತಕ್ಕಂಥದ್ದು 130 ಲಕ್ಷ ಕೋಟಿ ರೂಪಾಯಿಯನ್ನು ನಮ್ಮ ದೇಶದ ಇನ್ಫ್ರಾಸ್ಟ್ರಕ್ಚರ್ ಅಭಿವೃದ್ಧಿಗೆ ಗತಶಕ್ತಿ ಅನ್ನುವಂಥ ಯೋಜನೆ ಮುಖಾಂತರ ಇಡೀ ದೇಶದ ಸರ್ವಾಂಗೀಣ ವಿಕಾಸಕ್ಕೆ ನಾವು ಅದನ್ನು ಬಳಸ್ತಾ ಇರುವಂಥದ್ದು ಮಾಡಿದ್ದೀವಿ.
ಯಾವ 10ನೇ ಸ್ಥಾನದಲ್ಲಿದ್ದಂಥ ನಮ್ಮ ಭಾರತದ ಆರ್ಥಿಕ ಶಕ್ತಿ ಇವತ್ತು 4ನೇ ಸ್ಥಾನಕ್ಕೆ ಬಂದಿದೆ.
ಮಂಡ್ಯ ಜಿಲ್ಲೆಯ bjp ಜಿಲ್ಲಾಧ್ಯಕ್ಷರು ಡಾಕ್ಟರ್ ಇಂದಿರೇಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಶುಭಾಶಯ ಕೋರುತ್ತಿರುವವರು ಶಿವಕುಮಾರ್ ಕೆಂಪಯ್ಯ, ಮಾಜಿ ನಗರ ಸದಸ್ಯರು, ವಾರ್ಡ್ ನಂಬರ್ 18, ಭಾರತೀಯ ಜನತಾ ಪಾರ್ಟಿ, ಮಂಡ್ಯ ನಗರ. ಶ್ರೀ ಅಶೋಕ್ ಜೈರಾಮ್, ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷರು, ಭಾರತೀಯ ಜನತಾ ಪಾರ್ಟಿ, ಮಂಡ್ಯ ಜಿಲ್ಲೆ. ಸಿದ್ದರಾಮಯ್ಯ, ಮಾನ್ಯ ರಾಜ್ಯ ಕಾರ್ಯಕಾರಿಣಿ ಸದಸ್ಯರು, bjp.
10ನೇ ಸ್ಥಾನದಲ್ಲಿದ್ವಿ ನಾವು ಆರ್ಥಿಕವಾಗಿ. ಏನು 1.75 ಟ್ರಿಲಿಯನ್ ಎಕಾನಮಿಯ ರಾಷ್ಟ್ರವಾಗಿದ್ದಂಥದ್ದು ಇವತ್ತು 4.5 ಟ್ರಿಲಿಯನ್ ಎಕಾನಮಿ ಆಗಿದೆ. ಮೊನ್ನೆ ನಡೆದಂಥ ಸ್ವಾತಂತ್ರ್ಯ ದಿನಾಚರಣದ ಕೆಂಪುಕೋಟೆ ಮೇಲಿಂದ ಆದರಣೀಯ ಪ್ರಧಾನಿಯವರು ಮಾತನಾಡ್ತಾ 10 ಟ್ರಿಲಿಯನ್ ಎಕಾನಮಿಯ ರಾಷ್ಟ್ರವನ್ನಾಗಿ ಮಾಡೋ ದಿಸೆ ಒಳಗಡೆ ನಮ್ಮದು ಮತ್ತು ನಮ್ಮ ದೇಶ ಅಭಿವೃದ್ಧಿ ಹೊಂದಂಥ ರಾಷ್ಟ್ರ, ಡೆವಲಪ್ಡ್ ಕಂಟ್ರಿ ಆಗಬೇಕು ಅಂತಕ್ಕಂಥ ಆ ನೀಲಿ ನಕ್ಷೆಯನ್ನು ಕೂಡ ನಾವು ಮಾಡಿದ್ದೀವಿ. ಇಲ್ಲಿ ನಾನು ಹೇಳಕ್ಕೆ ಬಂದಂಥದ್ದು, ಕರ್ನಾಟಕದ ಒಳಗಡೆ ಚಾರ್ವಾಕ ಒಬ್ಬ ಹೇಳ್ತಾನೆ, ಸಾಲ ಮಾಡಾದರೂ ತುಪ್ಪ ತಿನ್ನು ಅಂತೇಳಿ. ಅದೇ ಕೆಲಸ ಕರ್ನಾಟಕದ ಈ congress ಸರ್ಕಾರ ಮಾಡಿರುವಂಥದ್ದು. ಒಂದು ಗುರಿ ಇಲ್ಲದೆ, ಒಂದು ದಿಶಾ ಇಲ್ಲದೆ ಆಡಳಿತದ ನಿರ್ವಹಣೆಯಿಂದ ಕರ್ನಾಟಕ ಇವತ್ತು ಇಷ್ಟು ಕೆಟ್ಟ ಸ್ಥಿತಿಗೆ ತೆಗೆದುಕೊಂಡು ಹೋಗಿರುವಂಥದ್ದು. ಸಾಲ ಮಾಡಿದ್ದಾರೆ 2 ಲಕ್ಷ ಕೋಟಿ. SC TSP ಹಣ ಈ ಬಾರಿಯ ನಿನ್ನೆ ಉತ್ತರ ಸದನದಲ್ಲಿ ಕೊಡ್ತಾರೆ, 13,500 ಕೋಟಿ ರೂಪಾಯಿ SC STಗಳ ಹಣವನ್ನು ಗ್ಯಾರಂಟಿಗೆ ಬಳಸ್ಕೊಂಡಿದ್ದೀವಿ ಅಂತೇಳಿ. ನಾನು ಯಾಕೆ ಈ ತಮ್ಮ ಪತ್ರಿಕಾಗೋಷ್ಠಿ ಮುಖಾಂತರ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಹೇಗೆ ಕರ್ನಾಟಕವನ್ನು ಅಧಪತನಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅಂತೇಳಿ. ಒಂದಕ್ಕೂ ದಿಶಾ ಇಲ್ಲ. ನಿನ್ನೆ ಒಳ ಮೀಸಲಾತಿಯ ಸಂಬಂಧವಾಗಿ ನಾವೇನು BJP ಮಾಡಿದ್ವಿ ಬೊಮ್ಮಾಯಿಯವ್ರ ಕಾಲದಲ್ಲಿ, ನಾವು ಭಾಳ ಸ್ಪಷ್ಟವಾಗಿ ಅದಕ್ಕೆ ಕೊಟ್ಟಿದ್ವಿ. ಬಹಳ 35 ವರ್ಷಗಳ ನಿರಂತರ ಹೋರಾಟ ಮಾಡಿದಂಥ ನಮ್ಮ ಪರಿಶಿಷ್ಟ ನಮ್ಮ ಎಡಗೈ ಬಂಧುಗಳಿಗೆ ನ್ಯಾಯ ಕೊಡುವಂಥ ಕೆಲಸ ಮಾಡಿದ್ವಿ. 17% ನಾವು ಫಿಕ್ಸ್ ಮಾಡಿದ್ವಿ. ನಾವು 3ರಿಂದ 7% ಮಾಡಿದ್ವಿ, 17% ಮಾಡಿದ್ವಿ. ಆಗ ಇದೇ ಸಿದ್ದರಾಮಯ್ಯನವರು ಅದನ್ನು ವಿರೋಧ ಮಾಡಿದರು. congress ಬಟ್ಟಿಂಗಿಗಳನ್ನ ಕೋರ್ಟ್ಗೆ, ಸುಪ್ರೀಂ ಕೋರ್ಟ್ಗೆ ಕಳಿಸಿದ್ರು. ಇವತ್ತು 153 ಕೋಟಿ ರೂಪಾಯಿ ಖರ್ಚು ಮಾಡಿ ನಾಗಮೋಹನ್ ದಾಸ್ ಅವರ ಏನು ವರದಿ ಏನಿದೆ, ಆ ನಾಗಮೋಹನ್ ದಾಸ್ ವರದಿಯನ್ನು ತಿಲಾಂಜಲಿ ಇಟ್ಟರು.
ಮಂಡ್ಯ ಜಿಲ್ಲೆಯ bjp ಜಿಲ್ಲಾಧ್ಯಕ್ಷರು ಡಾಕ್ಟರ್ ಇಂದಿರೇಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಶುಭಾಶಯ ಕೋರುತ್ತಿರುವವರು ಶಿವಕುಮಾರ್ ಕೆಂಪಯ್ಯ, ಮಾಜಿ ನಗರ ಸದಸ್ಯರು, ವಾರ್ಡ್ ನಂಬರ್ 18, ಭಾರತೀಯ ಜನತಾ ಪಾರ್ಟಿ, ಮಂಡ್ಯ ನಗರ. ಶ್ರೀ ಅಶೋಕ್ ಜೈರಾಮ್, ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷರು, ಭಾರತೀಯ ಜನತಾ ಪಾರ್ಟಿ, ಮಂಡ್ಯ ಜಿಲ್ಲೆ. ಸಿದ್ದರಾಮಯ್ಯ, ಮಾನ್ಯ ರಾಜ್ಯ ಕಾರ್ಯಕಾರಿಣಿ ಸದಸ್ಯರು, bjp.
ನಾಗಮೋಹನ್ ದಾಸ್ ಅವರು 5 ಗುಂಪು ಮಾಡಬೇಕು ಅಂತ ಹೇಳಿದರು. ಆದರೆ ತಮ್ಮ ಪರಂಪರಾದ ಮತ ಬ್ಯಾಂಕ್ ಇರುವಂಥ ಪ್ರಮುಖ ಜಾತಿಗಳನ್ನ ಮೆಚ್ಚಿಸಲಿಕ್ಕೆ ಮಿಕ್ಕ ಜಾತಿಗಳನ್ನ ಸಣ್ಣ ಸಣ್ಣ ಜಾತಿಗಳಿಗೆ ಅನ್ಯಾಯ ಮಾಡುವಂಥ ಕೆಲಸ ಮಾಡಿದ್ರು. ಇವತ್ತು ಭೋವಿಗಳು, ಲಂಬಾಣಿಗಳು, ಕೊರಚ, ಅಲೆಮಾರಿ, ಏನಿವರು ಈ ಸಮಾಜಕ್ಕೆಲ್ಲ ನ್ಯಾಯ ಕೊಡೋರು ಯಾರು?
ಆರಾರು ಕೊಟ್ಬಿಟ್ಟು ಐದನ್ನು ಮಾಡಿ ಆ ಸ್ಪರ್ಶ ಅಂತೇಳಿ ಈ ಒಂದು ಕಾರಣಕ್ಕೋಸ್ಕರ ನಾಗಮೋಹನ್ ದಾಸ್ ಅವರ ಸಮಿತಿ ಯಾಕೆ ನೇಮಕ ಆಗಬೇಕಾಗಿತ್ತು? ಆ ವರದಿ ಏನಕ್ಕೆ 150 ಕೋಟಿ ರೂಪಾಯಿ ಖರ್ಚು ಮಾಡೋದು? ನೀವು ಎಂಫರಿಕಲ್ ಡೇಟಾ ಅಂತ ಹೇಳ್ತಾ ಇದ್ರಿ. What is that empirical data? Why you come to this conclusion that without empirical data ಈ 6 6 5ಕ್ಕೆ ಎಲ್ಲಿಗೆ ಬಂದು ನಿಂತ್ರಿ? ಇದಕ್ಕೆ ಯಾವ್ದು ಎಂಫರಿಕಲ್ ಡೇಟಾ? ಸದನದೊಳಗಡೆ ಯಾಕೆ ನೀವು ಇದನ್ನು ಚರ್ಚೆ ಮಾಡೋಕ್ಕೆ ನೆನ್ನೆ ತಯಾರಿರಲಿಲ್ಲ ನೀವು? ಸದನದಲ್ಲೇ ಓಡಿ ಹೋದ್ರು ಸಿದ್ದರಾಮಯ್ಯನವರು. ಇದ್ರ ಬಗ್ಗೆ, ಒಳ ಮೀಸಲಾತಿ ಬಗ್ಗೆ ಏನು ಎಷ್ಟು ವರ್ಷ ಸದಾಶಿವ ಆಯೋಗ ಅಂತ ಮಾಡಿದ್ರಿ, ಎಷ್ಟು ನಟನೆ ಈ ನಮ್ಮ ಈ ದಲಿತರ ಜೊತೆ ಆಡಿದ್ರಿ ನೀವು. ಇವತ್ತು ಒಂದು ರೀತಿ ರಾಜ್ಯ ಸರ್ಕಾರದ ಒಟ್ಟು ನಡಾವಳಿ ನೋಡಿದಂಥ ಸಂದರ್ಭದ ಒಳಗಡೆ ಯಾವ ಸಂವಿಧಾನದ ಆಶಯ ಅಂತ ನಾವು ಭಾವಿಸ್ತೀವಿ, ಏನು ಓತು ತಗೊಂಡಿರ್ತಾರೆ, ಪ್ರಮಾಣವಚನ ಸ್ವೀಕಾರ ಮಾಡಿರ್ತಾರೆ, ಅದಕ್ಕೆ ವಿರುದ್ಧವಾದಂಥ ಎಲ್ಲ ಚಟುವಟಿಕೆಗಳಿಗೆ ಕರ್ನಾಟಕ ಕಾರಸ್ಥಾನ ಆಗ್ತಾ ಇದೆ. ರಾಷ್ಟ್ರದ್ರೋಹದ ಕೃತ್ಯಕ್ಕೆ ಕರ್ನಾಟಕ ವೇದಿಕೆ ಆಗ್ತಾ ಇದೆ. ಇದಕ್ಕೂ ಮುಂಚೆ ನಾನು ಪತ್ರಿಕಾ ಸ್ನೇಹಿತರ ಜೊತೆ ಮಾತನಾಡ್ತಿದ್ದೆ, ಏನು ಮತಕಳ್ಳತನದ ಬಗ್ಗೆ. ಒಂದು ರಾಜ್ಯ ಸರ್ಕಾರ ರಾಷ್ಟ್ರದ್ರೋಹದ ರಾಜದ್ರೋಹದ ಕೆಲಸಕ್ಕೆ ವೇದಿಕೆ ಕಲ್ಪಿಸ್ಕೊಡ್ತಾ ಇದೆ. ನಿನ್ನೆ ಕೇಂದ್ರ ಸರ್ಕಾರ ಈ ಆನ್ಲೈನು ಗೇಮಿಂಗ್ ಬಗ್ಗೆ ನಿಷೇಧ ಮಾಡಿದ್ರೆ ಏನು ಗ್ಯಾಂಬ್ಲಿಂಗ್ ನಡೀತಿದೆ, ಲಕ್ಷಾಂತರ ಕುಟುಂಬಗಳು ಗ್ಯಾಂಬ್ಲಿಂಗಿಂದ ಇವತ್ತು ಅಂತ ಸಾಲ ಮಾಡಿಕೊಂಡು ಸೂಸೈಡ್ ಮಾಡಿಕೊಂಡು ಬದುಕ್ತಿದೆ. ಕೇಂದ್ರ ಸರ್ಕಾರ ಗ್ಯಾಂಬ್ಲಿಂಗ್ ನಿಲ್ಲಿಸಿದ್ರೆ ರಾಜ್ಯ ಸರ್ಕಾರ ನಮಗೆ ಆದಾಯ ಲಾಸ್ ಆಗತ್ತೆ, ಅದನ್ನು ಯಾರು ತುಂಬಿಕೊಡೋರು ಅಂತಾರೆ. ಅಂದರೆ ಮತಿಭ್ರಮಣೆ ರೀತಿ ಒಳಗಡೆ ಒಂದು ದಿಶಾ ಇಲ್ಲದೆ ಒಬ್ಬ ರಾಜ್ಯ ಸರ್ಕಾರ ಹೇಗೆ ನಡ್ಕೊಳ್ಬೇಕು ಅಂತಕ್ಕಂಥ ಒಂದು ವಿವೇಕ ಇಲ್ಲದೆ ನಡ್ಕೊಳ್ತಾ ಇರುವಂಥ ಅಂಶ.